ಎಲ್ಲರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ಮಧ್ಯಾಹ್ನ ಒಂದು ಒಳ್ಳೆ ಊಟ ಮಾಡೋಣ ಅಂತ ನಾನು ಬಂದಿರೋ ಜಾಗ ಯಾವುದಪ್ಪ ಅಂತಂದ್ರೆ ಚಾಮರಾಜನಗರ ಸಂಪಿಗೆ ರೋಡಲ್ಲಿ ಲೊಕೇಟ್ ಆಗಿರುವಂಥ ಶ್ರೀ ಮಹದೇಶ್ವರ ಮೆಸ್ಗೆ ಬಂದಿದ್ದೀನಿ. ಇಲ್ಲೇನಪ್ಪ ಸ್ಪೆಷಲ್ ಅಂತಂದ್ರೆ ಇಲ್ಲಿ ಅಡುಗೆ ಮಾಡುವಂಥ ಪ್ರತಿಯೊಂದು ಐಟಮ್ ಕೂಡ ಸೌದೆ ಒಲೆಯಲ್ಲೇ ಮಾಡ್ತಾರಂತೆ. ಹೋಗೋಣ, ಓನರ್ನ ಮಾತಾಡ್ಸೋಣ, ಯಾವಾಗ ಶುರುವಾಯಿತು, ಏನೇನು ಸಿಗುತ್ತೆ, ಇದರ ಟೈಮಿಂಗ್ಸ್ ಏನಂತ ಕೇಳಿ ತಿಳ್ಕೊಂಡು ಇವರ ಫುಡ್ ಕೂಡ ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ನ ಹೊಸ ನೋಡ್ತೀರೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬ್ರದರ್ ನಮಸ್ತೆ, ತಮ್ಮ ಹೆಸರು?
ಸರ್ ಹೇಳಿ ಸರ್. ಅಭಿಷೇಕ್ ಅಂತ.
ಮಹದೇಶ್ವರ ಮೆಸ್ ಯಾವಾಗ ಶುರುವಾಗಿದ್ದು?
ಹಾಂ ಸರ್. 9 ವರ್ಷ ಆಯಿತು ಸರ್.
9 ವರ್ಷ ಆಯ್ತು. ಯಾರು ಶುರು ಮಾಡಿದ್ದು?
ನಮ್ಮದು ತಂದೆಯವರು ಸರ್.
ನಿಮ್ಮ ತಂದೆಯವ್ರು ಶುರು ಮಾಡಿದ್ರು. ಓಕೆ, ಇಡೀ ಫ್ಯಾಮಿಲಿ ರನ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಹಾಂ ಸರ್.
ಓಕೆ, ಏನೇನು ಸಿಗುತ್ತೆ ನಿಮ್ಮ ಹತ್ರ?
ಸರ್ ಮುದ್ದೆ ಊಟ, ಚಪಾತಿ ಊಟ, ರೈಸ್ ಊಟ, ಸಂಜೆ ಫಾಸ್ಟ್ ಫುಡ್ಡು ಸಿಗುತ್ತೆ ಸರ್.
ಓಕೆ, ಸಂಜೆ ಫಾಸ್ಟ್ ಫುಡ್ ಸಿಗುತ್ತೆ. ಮುದ್ದೆ ಊಟ, ರೈಸ್ ಊಟ ಎಷ್ಟು ಕೊಡ್ದು, ಎಷ್ಟು ಕಾಸ್ಟು?
ಒಂದು 70 ರೂಪಾಯಿ ಸರ್.
ಒಂದು 70 ರೂಪಾಯಿ. ಹೊಟ್ಟೆ ತುಂಬ ಊಟ ಕೊಡ್ತೀರಾ? ಅನ್ಲಿಮಿಟೆಡ್ ಥರ ಏನಿದೆ ಕಾನ್ಸೆಪ್ಟ್ ಇದೆಯಾ?
ಇಲ್ಲ ಸರ್,
ಹೊಟ್ಟೆ ತುಂಬ ಊಟ.
ಒಂದು ಬೌಲ್ ರೈಸು ಒಂದು ಮುದ್ದೆ ಕೊಡ್ತೀವಿ ಸರ್.
ಓಕೆ, ಅದೇ ಸ್ಯಾಟಿಸ್ಫೈ ಆಗೋ ರೇಂಜಿಗೆ ಇರುತ್ತೆ. ಓಕೆ, ಇದರ ಟೈಮಿಂಗ್ಸು ಬ್ರದರ್?
ಸರ್ 12:30ರಿಂದ 4:30 ಸರ್.
12:30ರಿಂದ 4:30.
4:30 ಸರ್.
ಓಕೆ, ಇದು ಯಾವ ಜಾಗದಲ್ಲಿ ಬರುತ್ತೆ ಇದು ಲೊಕೇಶನ್ನು?
ಸಂಪಿಗೆ ರಸ್ತೆ 2, ಕೃಷ್ಣ ಟಾಕೀಸ್ ಎದುರುಗಡೆ ಸರ್.
ಯಾವುದು?
ಸಂಪಿಗೆ ರಸ್ತೆ 2, ಕೃಷ್ಣ ಟಾಕೀಸ್ ಎದುರುಗಡೆ ಸರ್.
ಓಕೆ, ಕೃಷ್ಣ ಸಾಕಿ ಎದುರು. ಯಾರನ್ನ ಕೇಳಿದ್ರು ಕೂಡ ಹೇಳ್ತಾರೆ ಮಹದೇಶ್ವರ ಮೆಸ್ ಅಂತ.
ಹಾಂ ಸರ್, ಮಹದೇಶ್ವರ.
ಓಕೆ, ಒಂದು ಶೆಡ್ಡು ಮನೆ ಸೆಟಪ್ ಅಲ್ಲಿ ಮಾಡ್ತೀರಾ? ಫುಲ್ ಮನೇಲೇ ಮಾಡ್ತಾ ಇದ್ದೀರಾ ಇಲ್ಲ ಇದು ಹೋಟೆಲ್ಲ?
ಇಲ್ಲ ಸರ್, ಮನೆಯೇ ಹೋಟ್ಲು ಮಾಡ್ಕೊಂಡ್ರು
ಮನೆನೇ ಹೋಟ್ಲ್ ಮಾಡ್ಕೊಂಡಿದ್ದೀರಾ? ಓಕೆ, ಎಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ?
ಸರ್. 5, 6ರಿಂದ 7 ಸೀಟ್ ಇದ್ದೀವಿ ಸರ್.
6ರಿಂದ 7 ಶಿಫ್ಟು. ಓಕೆ, ಪ್ರತಿಯೊಂದು ಸೌದೆ ಒಲೆಯಲ್ಲೇ ಮಾಡ್ತಾ ಇದ್ದೀರಾ ಇಲ್ಲ ಹೆಂಗೆ?
ಹಾಂ ಸರ್. ಈ ಒಂದು ಸ್ವಲ್ಪ ಐಟಮ್ ಮಾತ್ರ ಇದು ಮಾಡಿದ್ವಿ, ಎಲ್ಲ ಸೌದೆ ಒಲೆಲ್ಲ ಸರ್.
ಕಂಪ್ಲೀಟ್ ಎಲ್ಲನೂ ಸೌದೆ ಒಲೆ, ಮುದ್ದೆ ಆಗಲಿ, ರೈಸ್ ಆಗಲಿ, ಸಾಂಬಾರ್ ಆಗಲಿ.
ಎಲ್ಲ ಸರ್. ಹಾಂ ಸರ್,
ಓಕೆ, ಹೇಗಿದೆ ರೆಸ್ಪಾನ್ಸು?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. Okay, thank you brother.
Okay sir.
Yes, ನಮ್ಮ ಐಟಮ್ ತೊಗೊಂಡಿದ್ದೀವಿ. ಇದರ ಕಾಸ್ಟ್ ಬಂದು 70 ರೂಪಾಯಿ. ಒಂದು ವೈಟ್ ರೈಸ್ ಕೊಡ್ತಾರೆ, ಒಂದು ಚಪಾತಿ ಕೊಡ್ತಾರೆ, ಎರಡು ರೀತಿಯ ಪಲ್ಯ ಕೊಡ್ತಾರೆ, ಒಂದು ಸೊಪ್ಪು ಪಲ್ಯ, ಒಂದು ಕೋಸು ಪಲ್ಯ ಕೊಡ್ತಾರೆ. ಜೊತೆಗೆ ಸಾಗು, ಸಾಗು ಅಲ್ಲ ಸಾಂಬಾರು ಅನಿಸುತ್ತೆ, ಸಾಂಬಾರು ಕೊಡ್ತಾರೆ, ಹಪ್ಪಳ, ಮೊಸರು, ಮಜ್ಜಿಗೆ, ಜೊತೆಗೆ ರಸಮ್. ಸಾಂಬಾರು ಅವರೇ ಬಡಿಸ್ತಾ ಇದ್ದಾರೆ, ಸಾಂಬಾರು ಕೂಡ ಹಾಕ್ಸ್ಕೋಬೋದು. 70 ರೂಪಾಯಿಗೆ ಹೊಟ್ಟೆ ತುಂಬ ಊಟ, ಅನ್ಲಿಮಿಟೆಡ್ ಅಂತ ಏನೂ ಇಲ್ಲ. ಇವ್ರು ಕೂಡ ಬೌಲಲ್ಲಿ ಕೊಡೋದೇ ಹೊಟ್ಟೆ ತುಂಬ ಹೋಗುತ್ತೆ ಸರ್, ಇದೇ ಜಾಸ್ತಿ ಆಯಿತು, ಹೆವಿ ಆಗುತ್ತೆ ಅಂತ ಹೇಳಿದ್ರು. ಸೊ ಇದರ ಕಾಸ್ಟ್ ಹೇಳ್ದಂಗೆ 70 ರೂಪಾಯಿ. ಫಸ್ಟ್ ಯಾವುದರಿಂದ ಶುರು ಮಾಡೋಣ? ಚಪಾತಿಯಿಂದ ಶುರು ಮಾಡೋಣ. ಚಪಾತಿ ನನಗೆ ಮುರ್ಕೊಂಡು ತರಕಾರಿ ಸಾಗು ಕೊಟ್ಟಿದ್ದಾರೆ, ಸಾಗು ಜೊತೆ ಮಿಕ್ಸ್ ಮಾಡಿಕೊಂಡು ತಿನ್ನೋಣ.
ಚೆನ್ನಾಗಿದೆ. ಟೊಮೊಟೊ ಫ್ಲೇವರು, ಹೆವಿ ಟೊಮೊಟೊ ಹಾಕಿದ್ದಾರೆ. ಇದೊಂಥರ ಟೊಮೊಟೊ ಸಾಗು ಅಂತಲೇ ಹೇಳ್ಬೋದು. ಟೊಮೊಟೊ ಫ್ಲೇವರ್ ಅಂತ ಯಥೇಚ್ಛವಾಗಿದೆ. ಚಪಾತಿ ತುಂಬ ಸಾಫ್ಟಾಗಿದೆ. ತಿನ್ಬೇಕಾದ್ರೆ ಒಂದು ಡಾಮಿನೇಷನ್ ಏನಪ್ಪ ಅಂದರೆ ಇವರ ಟೊಮೊಟೊ ಫ್ಲೇವರು. ಸಾಗುವಲ್ಲಿ ಈ ಟೊಮೊಟೊನ ಹಂಗೆ ಹಾಕಿದ್ದಾರೆ, ಕಟ್ ಮಾಡಿ ಕಟ್ ಮಾಡಿ ದೊಡ್ಡ ದೊಡ್ಡ ಹಂಗೆ ಹಾಕಿ ದೊಡ್ಡ ದೊಡ್ಡ ಪೀಸ್ ಹಾಕಿದ್ದಾರೆ. ಅದರ ಫ್ಲೇವರು ಲೈಟಾಗಿ ಹುಳಿ ಹೊಡಿತಾ ಇದೆ, ಚೆನ್ನಾಗಿದೆ. ಹುಳಿ ಇಷ್ಟಪಡೋರಿಗೆ ಈ ಸಾಗು ಇಷ್ಟ ಆಗುತ್ತೆ. ನಾವು ನಾರ್ಮಲ್ ಪಲ್ಯ ಜೊತೆ ಟ್ರೈ ಮಾಡೋಣ. ಪಲ್ಯ ಮೋಸ್ಟ್ ಪ್ರಾಬಲಿ ಈ ಒಂದು ಪಲ್ಯನ ಮುದ್ದೆ ಜೊತೆ ಕೊಡ್ಬೋದೇನೋ. ಗ್ರೀನು ಸೊಪ್ಪು ಹಾಕ್ಬಿಟ್ಟು ಸೊಪ್ಪು ಪಲ್ಯನ ನಮ್ಗೆ ಹಂಗೆ ಕೊಟ್ಟಿದ್ದಾರೆ. ಕೋಸ್ ಪಲ್ಯದಲ್ಲಿ ಟ್ರೈ ಮಾಡೋಣ. ಪಲ್ಯದಲ್ಲಿ ಉಪ್ಪು ಖಾರ ಎರಡೂ ಕಮ್ಮಿ. ಇದಕ್ಕೆ ಕಂಪೇರ್ ಮಾಡಿದ್ರೆ ಇದೇ ಬೆಸ್ಟು. ಒಂದು ಚಪಾತಿ ಎಲ್ಲ ಆರಾಮಾಗಿ ತಿನ್ಬೋದು. ಟೊಮೊಟೊ ಫ್ಲೇವರ್ ಇಷ್ಟಪಡೋರಿಗೆ ಇದೊಂದು ಸಾಗು ಇಷ್ಟ ಆಗುತ್ತೆ. ಯಾರ ನಂತರ ಟೊಮೊಟೊ ಇಷ್ಟಪಡಲ್ವೋ ಅವ್ರಿಗೆ ಸಾಗು ಇಷ್ಟ ಆಗಲ್ಲ, ನಾರ್ಮಲಾಗಿ ಅನಿಸುತ್ತೆ. ಪಲ್ಯ ನಾವು ಪಲ್ಯ ತಿನ್ನೋಣ ರೀ. ಅದೇ ಉಪ್ಪು ಖಾರ ಕಮ್ಮಿ ಪಲ್ಯಗೆ, ಏನೂ ಹಾಕಿಲ್ಲ, ಬೇಯಿಸ್ಬಿಟ್ಟು ಆನಿಯನ್ ಹಾಕಿ ಫ್ರೈ ಮಾಡಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ರೈಸ್ನ ಟ್ರೈ ಮಾಡೋಣ. ಲೈಟಾಗಿ ಸಾಲ್ಟ್ ಕಮ್ಮಿ, ಇಲ್ಲೇ ಇಟ್ಟಿದ್ದಾರೆ ಸಾಲ್ಟು, ಹಾಕ್ಕೊಳ್ಳೋಣ. ಸಾಂಬಾರು ಇದೆಯಾ ಬ್ರದರ್? ಸಾಂಬಾರು ಸಾಂಬಾರು. ಚೆನ್ನಾಗಿ ಸಾಂಬಾರು ಬಂತಾ? ಒಂದೊಂದು ನಿಮಿಷ, ಒಂದೊಂದು ನಿಮಿಷ. ಪಟ್ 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 ಹಾಕ್ಬಿಡ್ತೀರಲ್ಲ, ಹಾಕಿ ಸ್ವಲ್ಪ ಹಾಕಿ. ಓಕೆ. ರಸಂ ಬಗ್ಗೆ ಹೇಳಲೇ ಇಲ್ಲ, ಅಷ್ಟೇ ರೈಸ್ ತೊಗೊಂಡ್ಬಿಟ್ರು. ಉಪ್ಪು ಹಾಕೊಂಡ್ಮೇಲೆ ಸಖತ್ತಾಗಿದೆ. ಮೇನ್ ಅಂದರೆ ಟೊಮೊಟೊ ಫ್ಲೇವರು ಇದ್ರಲ್ಲಾಗಲಿ ಇದ್ರಲ್ಲಾಗಲಿ ಜಾಸ್ತಿ ಡಾಮಿನೇಟ್ ಮಾಡುತ್ತೆ. ಇನ್ನೊಂದು ಬೈಟ್, ಲಾಸ್ಟ್ ಬೈಟು ರಸಮಲ್ಲಿ. ಸ್ವಲ್ಪ ಉಪ್ಪು ಹಾಕೊಳ್ತೀನಿ, ಮಜಾ ಕೊಡುತ್ತೆ. ಯಾಕಂದರೆ ಎಲ್ಲಾದರೂ ಉಪ್ಪು ಕಮ್ಮಿ ಮಾಡಿದ್ದಾರೆ, ರೈಸಲ್ಲಿ ಉಪ್ಪು ಹಾಕಿಲ್ಲ ಅನಿಸುತ್ತೆ. ರಸಮಲ್ಲಿ ಕೂಡ ಲೈಟಾಗಿ ಉಪ್ಪು ಕಮ್ಮಿ ಆದಂಗೆ ಅನಿಸ್ತಾ ಇದೆ. ಸಾಂಬಾರು ತಿನ್ನೋಣ. ತರಕಾರಿ ಸಾಂಬಾರು, ಹೀರೆಕಾಯಿ ಹಾಕಿದ್ದಾರೆ.
ಇದು ಸ್ವಲ್ಪ ಉಪ್ಪು ಕಮ್ಮಿ, ಅದಕ್ಕೆ ಲೈಟಾಗಿ ತಿಂದ್ಬಿಟ್ಟು ಹಾಕೊಳ್ಳೋ ಅಂದ್ಬಿಟ್ಟು ಲೈಟಾಗಿ ತಿಂದೆ. ಲೈಟಾಗಿ ಉಪ್ಪು ಹಾಕೊಳ್ಳಿ, ಮಜಾ ಕೊಡುತ್ತೆ. ಉಪ್ಪಿಲ್ಲ ಅಂದರೆ ಏನು ಗುರು ಉಪ್ಪೇ ಕಮ್ಮಿ ಇದೆ ಅಂತ ಅನ್ಸ್ಬಿಡುತ್ತೆ. ಖಾರ ಚೆನ್ನಾಗಿದೆ, ಸಾಂಬಾರು, ಬೇಳೆ ಸಾಂಬಾರು ಕೂಡ ಚೆನ್ನಾಗಿದೆ, ತಿಳಿ ಸಾರು ಸಖತ್ತಾಗಿದೆ. ಜೊತೆಗೆ ಉಪ್ಪು ಹಾಕೊಂಡು ತಿಂದರೆ ಬೆಸ್ಟು ಟೇಸ್ಟ್ ಅಂತಲೇ ಹೇಳ್ತೀನಿ. ನೀವೇನಾದರೂ ಚಾಮರಾಜನಗರದಲ್ಲಿದ್ದರೆ ಒಂದೊಳ್ಳೆ ಊಟ ಮಾಡಬೇಕು, ಬಾಳೆ ಎಲೆ ಊಟ ಮಾಡಬೇಕು, ನಮ್ಮ ಸೌತ್ ಇಂಡಿಯನ್ ಶೈಲಿಯ ಊಟ ಮಾಡಬೇಕು ಅಂತಂದರೆ ಸಂಪಿಗೆ ರೋಡಲ್ಲಿರುವಂಥ ಶ್ರೀ ಮಹದೇಶ್ವರ ಮೆಸ್ಗೆ ವಿಸಿಟ್ ಮಾಡಿ. 70 ರೂಪಾಯಿಗೆ ಹೊಟ್ಟೆ ತುಂಬ ಊಟ ಮಾಡ್ತೀರಾ, ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ತೀನಿ. ಸೊ ಟೇಸ್ಟ್ ಕೂಡ ಸಖತ್ತಾಗಿದೆ. ಸ್ವಲ್ಪ ಸ್ವಲ್ಪ ಸಾಲ್ಟ್ ಕಮ್ಮಿ ಮಾಡಿದ್ದಾರೆ, ನೀವು ಸಾಲ್ಟ್ ಹಾಕೊಂಡು ತಿಂದರೆ ಮಸ್ತಾಗಿರುತ್ತೆ ಅಂತಲೇ ಹೇಳ್ತೀನಿ. ಸೊ ಯಾರ್ಯಾರು ಮಹದೇಶ್ವರ ಮೆಸ್ಗೆ ವಿಸಿಟ್ ಮಾಡಿದ್ರಾ ಅಥವಾ ಟೇಸ್ಟ್ ಮಾಡಿದ್ರಾ, ಟೇಸ್ಟ್ ಹೆಂಗಿತ್ತು ನಮ್ಗೆ ಕಮೆಂಟ್ ತಿಳಿಸಿ. ಇನ್ನೂ ಟೇಸ್ಟ್ ಮಾಡಿಲ್ಲ ಅಂದರೆ ಬಂದು ಟೇಸ್ಟ್ ಮಾಡಿ. 70 ರೂಪಾಯಿಗೆ ಹೊಟ್ಟೆ ತುಂಬ ಊಟ. ಸೊ ನಾನು ಮಿಕ್ಕಿರೋ ಮೊಸರು ಮಜ್ಜಿಗೆ ಎಲ್ಲ ಜೊತೆ ಟ್ರೈ ಮಾಡಿ ಊಟನ ಫಿನಿಶ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಇದೇ ಥರ ಫುಡ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.